Hi all, welcome to my channel Vidya Anand. ಇದೊಂದು daily routine vlog ಆಗಿರುತ್ತೆ. ಯಾರೆಲ್ಲ ನಮ್ಮ ಚಾನಲ್ subscribe ಮಾಡಿಲ್ಲ, ಪ್ಲೀಸ್ subscribe ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ಬೆಳಗ್ಗೆನೇ ಎದ್ದು ಕಸ ತೆಗೆದು ಮನೆ ಒರೆಸಿ ಪೂಜೆ ಮಾಡೋದಂದರೆ ನಂಗೆ ತುಂಬ ಇಷ್ಟ. ಹಾಗೆ ಇಲ್ಲಿ ಮುಂಬಾಗಿಲಿಗೆ ರಂಗೋಲಿ ಹಾಕ್ತಾಯಿದ್ದೀನಿ. ರಂಗೋಲಿ ಹಾಕಿದ ನಂತರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆನೂ ಮುಗಿಸ್ಕೊಂಡೆ. ಅದಾದಮೇಲೆ ರಾತ್ರಿ ನೆನೆಸಿಟ್ಟಿರೋಂಥ ಡ್ರೈ ಫ್ರೂಟ್ಸ್ನ ನನ್ನ ಹಸ್ಬೆಂಡ್ಗೆ ಕೊಟ್ಟು ತಿಂಡಿನೂ ಮುಗಿಸಿದ್ವಿ. ಅದಾದ ನಂತರ ಅವ್ರಿಗೆ ಯೂನಿಫಾರ್ಮ್ ರೆಡಿ ಮಾಡಿದೆ. ಅವರೂ ಹೊರಟರು. ಅರೌಂಡ್ ಒಂದು 10 AM ಅಷ್ಟರಲ್ಲಿ ಅವರು ಡ್ಯೂಟಿಗೆ ಹೋಗ್ತಾರೆ. ಅವರು ಡ್ಯೂಟಿಗೆ ಹೋಗಿದ ನಂತರ ಪಾಪುಗೂ ಸ್ನಾನ ಮಾಡಿಸಿ, ಅವನಿಗೆ ತಿಂಡಿ ಮಾಡಿಸಿ, ಮಲಗಿಸಿ, ಆಮೇಲೆ ನಾನು ತಿಂಡಿ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಅದಾದಮೇಲೆ ಸಂಜೆಯಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೈಟ್ ಡಿನ್ನರ್ಗೆ ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡ್ಸ್ ಬರ್ತಾರೆ ಅಂತ ಹೇಳಿದರು. ಹಾಗಾಗಿ ಡಿನ್ನರ್ಗೆ ಏನೇನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಶಾವಿಗೆ ಪಾಯಸ ಮತ್ತು ಉಪ್ಪಿಟ್ಟು, ಸಂಡಿಗೆ, ಪಕೋಡಿ, ಬೋಂಡ, ಮಾವಿನಕಾಯಿ ಚಿತ್ರಾನ್ನ. ಎಲ್ಲರದು ಊಟ ಆದಮೇಲೆ ನಾನು ಕೂಡ ಊಟ ಮುಗಿಸಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಮತ್ತೆ ಸಿಗ್ತೀನಿ ಒಂದು ಹೊಸ.